ಶಬರಿಮಲೆ ದೇಗುಲದಲ್ಲಿ ವಿಗ್ರಹದ 4 ಕೆಜಿ ಚಿನ್ನ ನಾಪತ್ತೆ. ಕಣ್ಣಿಗೆ ರಾಚುವಂತೆ ವಿವರಿಸಲಾಗದಂತೆ ನಾಪತ್ತೆಯಾದ ಚಿನ್ನದ ಬಗ್ಗೆ ಹೈಕೋರ್ಟ್ ಕಳವಳ. ದ್ವಾರಪಾಲಕ ವಿಗ್ರಹಗಳ ಚಿನ್ನ ನಾಪತ್ತೆ ಕುರಿತು ತನಿಖೆಗೆ ಆದೇಶ ನೀಡಿದ ನ್ಯಾಯಾಲಯ. ದಕ್ಷಿಣ ಭಾರತದ ಅತ್ಯಂತ ಪುರಾಣ ಪ್ರಸಿದ್ಧ ತಾಣವಾಗಿರುವ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇಗುಲದಲ್ಲಿನ ಪ್ರಧಾನ ದ್ವಾರದ ಬಳಿ ಇದ್ದ ದ್ವಾರಪಾಲಕ ವಿಗ್ರಹಗಳ ಚಿನ್ನದ ಹೊದಿಕೆಯ ತಾಮ್ರದ ತಗಡುಗಳಿಂದ ಚಿನ್ನ ಕಳೆದು ಹೋಗಿರುವ ಬಗ್ಗೆ ಕೇರಳ ಹೈಕೋರ್ಟ್ ತನಿಖೆಗೆ ಆದೇಶಿಸಿದೆ. ಮೂಲತಃ 1999ರಲ್ಲಿ ಅಧಿಕೃತ ಅನುಮೋದನೆಯ ಆಧಾರದ ಮೇಲೆ ದ್ವಾರಪಾಲಕ ವಿಗ್ರಹಗಳನ್ನು ಸ್ಥಾಪಿಸಲಾಗಿದ್ದು, 40 ವರ್ಷಗಳ ಖಾತರಿಯೊಂದಿಗೆ ಇದನ್ನು ಮಾಡಲಾಗಿದೆ. ಆದರೆ ಕೇವಲ 6 ವರ್ಷಗಳಲ್ಲಿ ಈ ವಿಗ್ರಹಗಳಲ್ಲಿ ದೋಷಗಳು ಕಾಣಿಸಿಕೊಂಡ ಕಾರಣ 2019ರಲ್ಲಿ ತಿರುವಾಂಕೂರ್ ದೇವಸ್ವಂ ಮಂಡಳಿ ದ್ವಾರಪಾಲಕ ವಿಗ್ರಹಗಳನ್ನು ಮುಚ್ಚಿದ್ದ ಚಿನ್ನದ ಲೇಪಿತ ತಾಮ್ರದ ತಗಡುಗಳನ್ನು ದುರಸ್ತಿ ಮತ್ತು ಮರುಸುವರ್ಣೀಕರಣಕ್ಕಾಗಿ ವಿಶೇಷ ಆಯುಕ್ತರು ಅಥವಾ ನ್ಯಾಯಾಲಯದಿಂದ ಪೂರ್ವ ಸೂಚನೆ ಅಥವಾ ಅನುಮೋದನೆ ಇಲ್ಲದೆ ತೆಗೆದುಹಾಕಿತು. ಈ ವೇಳೆ 2019ರಲ್ಲಿ ಹೊಸ ಚಿನ್ನದ ಲೇಪನಕ್ಕಾಗಿ ತಟ್ಟೆಗಳನ್ನು ತೆಗೆದಾಗ ಅವುಗಳ ತೂಕ 42.8 ಕೆಜಿ ಇತ್ತು. ಆದರೆ ಚೆನ್ನೈ ಮೂಲದ ಸಂಸ್ಥೆಯು ಕೆಲಸದಲ್ಲಿ ತೊಡಗಿಸಿಕೊಳ್ಳುವ ಮೊದಲು ಪರೀಕ್ಷೆ ಮಾಡಿದಾಗ ಕೇವಲ 38.258 ಕೆಜಿ ಮಾತ್ರ ಇತ್ತು. ಸುಮಾರು 4.54 ಕೆಜಿ ಕೊರತೆ ಇತ್ತು ಎಂದು ನ್ಯಾಯಮೂರ್ತಿಗಳಾದ ರಾಜ ವಿಜಯರಾಘವನ್ ವಿ ಮತ್ತು ಕೆವಿ ಜಯಕುಮಾರ್ ಅವರ ಪೀಠವು ಗಮನಿಸಿತು. ಇಲ್ಲಿಗೆ ಕಣ್ಣಿಗೆ ರಾಚುವಂತೆ ಆದರೆ ವಿವರಿಸಲಾಗದಂತೆ 4.541 ಕೆಜಿ ಚಿನ್ನ ಕಡಿಮೆಯಾಗಿದೆ. ಇದು ವಿವರವಾದ ತನಿಖೆ ಅಗತ್ಯವಿರುವ ಆತಂಕಕಾರಿ ವ್ಯತ್ಯಾಸವಾಗಿದೆ ಎಂದು ಪೀಠ ಹೇಳಿದೆ. ಶಬರಿಮಲೆಯಲ್ಲಿ ಯಾವುದೇ ದುರಸ್ತಿ ಕೆಲಸ ಆರಂಭಿಸುವ ಮೊದಲು ದೇವಸ್ವಂ ಪೀಠದ ಅನುಮತಿ ಪಡೆಯಬೇಕೆಂಬ ಹೈಕೋರ್ಟ್ ನಿರ್ದೇಶನವನ್ನು ಪಾಲಿಸದೆ ಚಿನ್ನ ಲೇಪಿತ ಪದರಗಳನ್ನು ದುರಸ್ತಿ ಹೆಸರಿನಲ್ಲಿ ಚೆನ್ನೈಗೆ ಕೊಂಡೊಯ್ಯಲಾಗಿದೆ ಎಂದು ಶಬರಿಮಲೆ ವಿಶೇಷ ಆಯುಕ್ತ ನ್ಯಾಯಮೂರ್ತಿ ಆರ್ ಜಯಕೃಷ್ಣನ್ ಹೈಕೋರ್ಟ್ಗೆ ಸಲ್ಲಿಸಿದ ವರದಿಯಲ್ಲಿ ಇತ್ತೀಚೆಗೆ ತಿಳಿಸಿದ್ದಾರೆ. ಈ ವರದಿಗೆ ಸಂಬಂಧಿಸಿ ದೇವಸ್ವಂ ಪೀಠ ನಿಲುವು ಸ್ಪಷ್ಟಪಡಿಸಿದ್ದು, ಶಬರಿಮಲೆ ತಂತ್ರಿಗಳು ಮತ್ತು ಟಿಡಿಬಿ ಅನುಮತಿಯೊಂದಿಗೆ ಭಾನುವಾರ ರಾತ್ರಿ 8:30ರ ಬಳಿಕ ಚಿನ್ನದ ಪದರಗಳನ್ನು ತೆಗೆದು ದುರಸ್ತಿಗಾಗಿ ತಿರುವಾಭರಣಂ ಆಯುಕ್ತರು ಮತ್ತು ಶಬರಿಮಲೆ ಆಡಳಿತಾಧಿಕಾರಿ ಸೇರಿದಂತೆ ಜವಾಬ್ದಾರಿಯುತ ಅಧಿಕಾರಿಗಳ ನೇತೃತ್ವದಲ್ಲಿ ಸುರಕ್ಷಿತ ವಾಹನದಲ್ಲಿ ಅವುಗಳನ್ನು ನಿರ್ಮಿಸಿದ ಸಂಸ್ಥೆಗೆ ತೆಗೆದುಕೊಂಡು ಹೋಗಲಾಗಿದೆ. ದುರಸ್ತಿ ಬಳಿಕ ಸೆಪ್ಟೆಂಬರ್ 19ರಂದು ಹಿಂತಿರುಗಿಸಲಾಗುತ್ತದೆ ಎಂದು ಟಿಡಿಬಿ ನ್ಯಾಯಾಲಯಕ್ಕೆ ತಿಳಿಸಿದೆ. ದೇವಸ್ವಂ ಪೀಠದ ಅನುಮತಿ ಪಡೆಯಲು ಸಾಕಷ್ಟು ಸಮಯವಿದ್ದರೂ ಅನುಮತಿ ಪಡೆಯಲು ಮುಂದಾಗದೆ ಈ ರೀತಿ ಮಾಡಿರುವುದು ಸರಿಯಲ್ಲ ಎಂದು ನ್ಯಾಯಾಲಯವು ಮೌಖಿಕವಾಗಿ ತಿಳಿಸಿದೆ. ಈ ನಿಟ್ಟಿನಲ್ಲಿ ವಿವರಣೆ ನೀಡುವಂತೆ ಟಿಡಿಬಿಗೆ ಈ ಹಿಂದೆ ನಿರ್ದೇಶನ ನೀಡಿತ್ತು. ಈ ಪ್ರಕರಣವನ್ನ ಮತ್ತೆ ಪರಿಗಣಿಸಿ ತನಿಖೆಗೆ ಆದೇಶ ನೀಡಿದ ಹೈಕೋರ್ಟ್ ಪೀಠ ಎಲ್ಲಾ ರಿಜಿಸ್ಟರ್ಗಳನ್ನು ವಿಜಿಲೆನ್ಸ್ ಅಧಿಕಾರಿಗೆ ಹಸ್ತಾಂತರಿಸುವಂತೆ ಆದೇಶ ನೀಡಿದೆ. ಟಿಡಿಬಿಗೆ ಸಂಪೂರ್ಣ ಸಹಕಾರ ನೀಡುವಂತೆ ಸೂಚಿಸಿದೆ.